ಮೋಕ್ಷ ಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮ ಭೋಗೃತಾನ್ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ. ಕ್ಷೇತ್ರದ ಮೂಲನಾಯಕ ಆದಿನಾಥ ಸ್ವಾಮಿಗೆ ನಮಸ್ಕರಿಸುತ್ತಾ ಎಲ್ಲರಿಗೂ ಜೈ ಜಿನೇಂದ್ರಗಳು. ಜೈನ ಧರ್ಮ ಅತ್ಯಂತ ಉತ್ಕೃಷ್ಟ ಹಾಗೂ ಅತಿ ಪ್ರಾಚೀನ ಇತಿಹಾಸವನ್ನು ಹೊಂದಿರುವಂತಹ ಶ್ರೇಷ್ಠ ಧರ್ಮವಾಗಿದೆ. ಇಂತಹ ಧರ್ಮದಲ್ಲಿ ಹುಟ್ಟಿರುವ ನಾವು ಧನ್ಯರು ಎಂಬ ಭಾವನೆಯನ್ನು ವ್ಯಕ್ತಪಡಿಸುತ್ತಾ, ಇಂತಹ ಧರ್ಮದಲ್ಲಿ ಹುಟ್ಟಿ ಗೃಹಸ್ಥರಾಗಿ ನಾವು ಪಾಲಿಸಲೇಬೇಕಾದಂತಹ ಐದು ವ್ರತಗಳಿವೆ. ಅವುಗಳಿಗೆ ಪಂಚಮಹಾಣು ವ್ರತಗಳು ಎಂದು ಕರಿತೀವಿ. ಅವುಗಳೇ ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ. ಇಂದು ಅಹಿಂಸೆಯ ಕುರಿತಾಗಿ ನಾವು ನೋಡುವುದಾದರೆ, ಉದ್ದೇಶಪೂರ್ವಕವಾಗಿ ಯಾವುದೇ ಜೀವಿಯನ್ನ ಕೊಲ್ಲದಿರುವುದು, ನೋವನ್ನು ಉಂಟು ಮಾಡದಿರುವುದು, ಹಿಂಸಿಸದೇ ಇರುವುದಕ್ಕೆ ಅಹಿಂಸೆ ಎಂದು ಕರಿತೀವಿ. ಅಹಿಂಸೆಯನ್ನು ಅನಿವಾರ್ಯವಾಗಿ ಮಾಡಬೇಕಾಗಿ ಬಂದಾಗಲೂ ತನ್ನಿಂದ ಹಿಂಸೆ ಆಗುತ್ತಿದೆ ಎಂಬ ಎಚ್ಚರ ಇರಿಸಿಕೊಂಡು ಆದಷ್ಟು ಕಡಿಮೆ ಹಿಂಸೆಯನ್ನು ಮಾಡಬೇಕಾಗುತ್ತದೆ. ನಾವು ಕ್ರಿಯೆಯಿಂದ ಮಾತ್ರವಲ್ಲ, ಮನಸ್ಸಿನಿಂದಲೂ ಕೂಡ ಹಿಂಸೆಯನ್ನ ಭಾವಿಸಬಾರದು. ಒಂದು ವೇಳೆ ಆ ಹಿಂಸೆಯನ್ನ ಕೊಟ್ಟರೆ ಅದು ನಮ್ಮ ಭವಭವದ ಕರ್ಮಕ್ಕೆ ಕಾರಣವಾಗುತ್ತದೆ, ದುಃಖಕ್ಕೆ ಕಾರಣವಾಗುತ್ತದೆ. ನಮ್ಮ ಧರ್ಮದಲ್ಲಿ ಅನಾದಿ ಕಾಲದಿಂದಲೂ ಅಹಿಂಸೆಯಿಂದ ಸುಖ, ತ್ಯಾಗದಿಂದ ಶಾಂತಿ ಎಂಬ ನುಡಿಯನ್ನು ಶಾಸ್ತ್ರ ಗ್ರಂಥಗಳಲ್ಲಿ, ಗುರುಗಳ ವಾಣಿಗಳಿಂದ ನಾವು ಕೇಳಿ ಕೇಳಿಕೊಂಡು ಬಂದಿದ್ದೇವೆ. ಅದನ್ನು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡರೆ ನಮ್ಮ ಜೀವನವು ಸುಖಮಯವಾಗುತ್ತದೆ ಹಾಗೂ ಅದನ್ನು ಪಾಲಿಸುವುದು ಒಬ್ಬ ಜೈನನ ಕರ್ತವ್ಯವೂ ಕೂಡ ಆಗಿರುತ್ತದೆ. ಹೀಗೆ ನಾವು ಇದಕ್ಕೊಂದು ಉದಾಹರಣೆಯನ್ನು ನೋಡುವುದಾದರೆ, ಒಂದು ದಟ್ಟವಾದ ಅರಣ್ಯ ಪ್ರದೇಶ ಇರುತ್ತೆ. ಆ ಪ್ರದೇಶದ ಮಧ್ಯೆ ಒಂದು ಸುಂದರವಾದ ಊರು. ಆ ಊರಿನಲ್ಲಿ ಒಬ್ಬರು ತಪಸ್ವಿ ಸ್ವಾಮಿ ಇರ್ತಾರೆ ಹಾಗೂ ಅವರು ಭವಿಷ್ಯವಾಣಿಯನ್ನ ನುಡಿಯುವಂತವರಾಗಿರ್ತಾರೆ. ಹೀಗೆ ಒಮ್ಮೆ ಜನಗಳೆಲ್ಲ ಬಂದು ತಮ್ಮ ತಮ್ಮ ಕಷ್ಟಗಳನ್ನ ಹೇಳಿಕೊಂಡಾಗ ಅವರು ಅದಕ್ಕೆ ತಕ್ಕಂತೆ ಸೂಕ್ತ ಪರಿಹಾರಗಳನ್ನು ಸಹ ಕೊಡ್ತಾ ಇರ್ತಾರೆ. ಅದೇ ಊರಿನಲ್ಲಿ ಒಬ್ಬ ನಾಸ್ತಿಕ ಕೂಡ ಇರ್ತಾನೆ. ಅವನು ಪ್ರತಿನಿತ್ಯ ಈ ಸ್ವಾಮಿ ಸ್ವಾಮೀಜಿಯವರ ಕುರಿತಾಗಿ ಅವಹೇಳನದ ಮಾತುಗಳನ್ನ, ಅವರ ಅವರಿಗೆ ನಿಂದನೆಯನ್ನ ಮಾಡ್ತಾ ಇರ್ತಾನೆ. ಒಮ್ಮೆ ಅವರ ಶಕ್ತಿಯನ್ನ ಅವನು ತಿಳ್ಕೊಳ್ ತಿಳ್ಕೋಬೇಕು ಎನ್ನುವಂತಹ ಉದ್ದೇಶದಿಂದ ಒಂದು ಹಕ್ಕಿಯನ್ನ ತನ್ನ ಕೈಯಲ್ಲಿ ಕಟ್ ಹಿಡಿದುಕೊಂಡು ಎರಡು ಕೈಗಳ ಮಧ್ಯೆ ಇಟ್ಟುಕೊಂಡು ಕೈಯನ್ನ ಹಿಂದೆ ಕಟ್ಟಿ ಅವರ ಮುಂದೆ ಬಂದು ನಿಲ್ತಾನೆ. ಸ್ವಾಮಿ, ನಿಮ್ಮ ಆ ಒಂದು ಶಕ್ತಿ, ಭವಿಷ್ಯವಾಣಿ ಎಷ್ಟ್ ಎಷ್ಟು ಸರಿ ಇದೆ ಎಂದು ನಾನು ಇವತ್ತು ತಿಳಿಯಬೇಕಾಗಿದೆ. ನೀವು ನಾನು ಒಂದು ಪ್ರಶ್ನೆಯನ್ನ ಕೇಳುತ್ತೇನೆ, ಅದಕ್ಕೆ ಉತ್ತರವನ್ನ ಕೊಡಿ ಎಂದು ಕೇಳ್ತಾನೆ. ಆಗ ಆ ಸ್ವಾಮೀಜಿ ಹೇಳ್ತಾರೆ, ಆಯ್ತು ಕೇಳು ಎಂದು ಹೇಳ್ತಾರೆ. ಆಗ ನನ್ನ ಎರಡು ಕೈಗಳ ಹಿಂಬದಿಯಲ್ಲಿ ಪ ಮಧ್ಯದಲ್ಲಿ ಒಂದು ಪಕ್ಷಿ ಇದೆ, ಅದು ಬದುಕಿದೆಯೇ ಅಥವಾ ಸತ್ತಿದೆಯೇ ಎಂಬ ಪ್ರಶ್ನೆಯನ್ನ ಅವನು ಕೇಳ್ತಾನೆ. ಆಗ ಆ ಸ್ವಾಮೀಜಿ ಹೇಳ್ತಾರೆ, ಯೋಚನೆ ಮಾಡ್ತಾರೆ, ನಾನು ಆ ಹಕ್ಕಿ ಬದುಕಿದೆ ಅಂತ ಆದ್ರೆ ಅವನು ಸಾಯಿಸಿ ಬಿಡ್ತಾನೆ ಎನ್ನುವಂತ ಉದ್ದೇಶದಿಂದ, ಮಗು, ಆ ಹಕ್ಕಿ, ನಿನ್ನ ಕೈಯಲ್ಲಿರುವ ಹಕ್ಕಿ ಸತ್ತಿದೆ ಎಂದು ಹೇಳ್ತಾರೆ. ಆಗ ಅವನು ಆ ಹಕ್ಕಿಯನ್ನ ಹಾರಲು ಬಿಡ್ತಾನೆ. ಅವನು ಏನ್ ಅನ್ಕೊಳ್ತಾನೆ, ಈ ಈ ಸ್ವಾಮೀಜಿಯ ಭವಿಷ್ಯ ಸುಳ್ಳಾಯಿತು ಎಂದು ಇಡೀ ಊರಿನ ಜನಗಳನ್ನೆಲ್ಲ ಸೇರಿಸ್ತಾನೆ. ಆದ್ರೆ ಆ ಸ್ವಾಮೀಜಿ ಅದಕ್ಕೆ ತಕ್ಕನಾದ ಒಂದು ಉತ್ತರವನ್ನ ಅಲ್ಲಿ ಕೊಡ್ತಾರೆ. ಎಲೆ ಕಪಟಿ, ನಾನು ಆ ಹಕ್ಕಿ ಬದುಕಿದೆ ಎಂದು ಹೇಳಿದರೆ ನೀನು ಅದನ್ನ ಸಾಯಿಸುತ್ತಿದ್ದೆ. ಹಾಗಾಗಿ ನಾನು ಆ ಹಕ್ಕಿಯನ್ನ ಬದುಕಿಸುವುದಕ್ಕೋಸ್ಕರ ನಾನು ಒಂದು ಸುಳ್ಳನ್ನ ಹೇಳಬೇಕಾಗಿ ಬಂತು. ಆ ಸುಳ್ಳಿನಿಂದ ಹಕ್ಕಿಯ ಪ್ರಾಣ ಉಳಿಯಿತು ಎಂದು ಹೇಳ್ತಾರೆ. ಹೀಗೆ ಗೊತ್ತಾಗತ್ತಲ್ವ, ನಮ್ಮ ಧರ್ಮ ಒಂದು ಜೀವವನ್ನ ಉಳಿಸುವುದಕ್ಕೋಸ್ಕರ ನಾವು ಒಂದು ಸುಳ್ಳು ಹೇಳಿರ್ಬೋದು, ಆದ್ರೆ ಒಂದು ಜೀವ ಉಳೀತು, ಅಲ್ಲಿ ಅಹಿಂಸೆಯು ವ್ಯಕ್ತವಾಯಿತು. ಹೀಗೆ ನಮ್ಮ ಜೀವನದಲ್ಲಿ ಸಾಧ್ಯವಾದಷ್ಟು ನಾವು ಅಹಿಂಸೆಯನ್ನ ಪಾಲಿಸೋಣ, ಹಿಂಸೆಯನ್ನ ಕಡಿಮೆ ಮಾಡೋಣ. ಹಾಗಾಗಿ ನಮ್ಮ ಜೈನದಲ್ಲಿ ಜೈನ ಧರ್ಮದಲ್ಲಿ ಕೆಲವೊಂದು ಚಿಕ್ಕ ಪುಟ್ಟ ನಾವು ನಿಯಮಗಳನ್ನಾದರೂ ತೆಗೆದುಕೊಂಡು ನಾವು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ರಾತ್ರಿ ಭೋಜನ ತ್ಯಾಗ ಮಾಡುವುದು ಹಾಗೂ ನೀರನ್ನ ಸೋಸಿ ಕುಡಿಯುವುದು, ಇಂತಹ ಚಿಕ್ಕ ಪುಟ್ಟ ನಮ್ಮ ಕರ್ತವ್ಯಗಳನ್ನು ನಾವು ನಿರ್ವಹಿಸೋಣ ಎಂದು ಹೇಳುತ್ತಾ, ಹೀಗೆ ಅಪರಿಗ್ರಹದ ಬಗ್ಗೆ ನೋಡುವುದಾದರೆ, ಒಬ್ಬ ಜೀವಿಯು ತನಗೆ ತೀರಾ ಅಗತ್ಯವಾದ ವಸ್ತುಗಳ ಹೊರತಾಗಿ ಉಳಿದ ವಸ್ತುಗಳ ಬಗ್ಗೆ ವಿಪರೀತ ಆಸೆಯನ್ನ ತೊರೆಯುವುದು. ಆಸೆಗೆ ತೃಪ್ತಿ ಎಂಬುದೇ ಇಲ್ಲ. ಆದರೆ ದೃಢ ಮನಸ್ಸಿನಿಂದ ನಮ್ಮ ಪರಿಗ್ರಹಗಳಿಗೆ ಮಿತಿ ಹಾಕಿಕೊಳ್ಳಬೇಕಾಗುತ್ತದೆ. ಆ ಮಿತಿಯಲ್ಲಿ ಬದುಕಬೇಕಾಗುತ್ತದೆ ಕೂಡ. ಉದಾಹರಣೆಗೆ ವಸ್ತು, ವಾಹನ, ವಸ್ತ್ರ, ಆಭರಣ, ಧನ, ಧಾನ್ಯ, ಹೀಗೆ ಎಲ್ಲ ಪರಿಗ್ರಹಗಳ ವಿಚಾರದಲ್ಲೂ ಇಷ್ಟು ಸಾಕು, ಹೆಚ್ಚು ಬೇಡ ಎಂಬ ಮಿತಿಯನ್ನ ಇರಿಸಿಕೊಂಡು ಜೀವನ ನಡೆಸಿದರೆ ಜೀವನವೂ ಸುಗಮವಾಗುತ್ತದೆ, ಅಪರಿಗ್ರಹವೂ ಅಲ್ಲಿ ದೃಢವಾಗುತ್ತಾ ಹೋಗುತ್ತದೆ. ಅಣುವ್ರತಗಳ ಪಾಲನೆಯಿಂದ ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಪುಣ್ಯ ಬಂಧವಾಗುತ್ತದೆ, ಕರ್ಮ ನಾಶವಾಗುತ್ತದೆ. ಹೀಗೆ ಅಣುವ್ರತಗಳ ಪಾಲನೆ ನಮ್ಮ ಜೀವನದಲ್ಲಿ ಬಹುಮುಖ್ಯವಾಗಿದೆ ಹಾಗೂ ನೆಮ್ಮದಿಯ ಸುಖಕರವಾದ ಸಂತೃಪ್ತಿ ಜೀವನಕ್ಕೆ ಅಡಿಪಾಯವಾಗಿದೆ ಎಂದು ತಿಳಿಸುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.